ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. Welcome to my channel. ಇದು ಶನಿವಾರದ ವ್ಲಾಗ್ ನೋಡ್ರಿ. ಶನಿವಾರ ಈಗ ನಾನು ಮುಂಜಾನೆ ಎದ್ದು ಜಳಕ ಮಾಡಿ ವಿಭೂತಿ ಹಚ್ಕೊಂಡ ಮೊದಲ ದೇವ್ರ ಮುಂದೆ ದೀಪ ಹಚ್ತೇನೆ ನೋಡ್ರಿ. ನಂತರ ದೇವರ ಪೂಜೆ ಮಾಡ್ತೇನೆ ರೀ. ಮೊದಲ ದೇವ್ರ ಮುಂದೆ ದೀಪ ಹಚ್ತೇನೆ ನೋಡ್ರಿ. ನಾವು ಯಾವಾಗಲೂ ಮುಂಜಾನೆ ಎದ್ದ ಕೂಡಲೇ ಸ್ನಾನ ಮಾಡಿದ ನಂತರ ದೇವ್ರ ಮುಂದೆ ದೀಪ ಹಚ್ಬೇಕು ನೋಡ್ರಿ. ಅಂದ್ರೆ ಯಾವತ್ತು ನಮ್ಮ ದೇವ್ರ ಮುಂದೆ ದೀಪ ಹಚ್ಚಿದಿದ್ರೆ ಸ್ವಲ್ಪ ಒಳ್ಳೇದು ನೋಡ್ರಿ. ಹಾಗಾಗಿ ನಾನು ದೇವ್ರ ಮುಂದೆ ಮೊದಲ ದೀಪ ಹಚ್ತೇನೆ ರೀ. ಮತ್ತು ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ಹನುಮಂತಗೆ ಹೋಗಿ ಬರೋದು ನನಗೆ ಪ್ರತಿ ವಾರ ಶನಿವಾರ ನಾನು ಹನುಮಂತಗೆ ಹೋಗಿ ಬರ್ತೇನೆ ರೀ. ಅಂದ್ರೆ ನಮ್ಮೆಲ್ಲ ತೊಂದರೆ ಸಮಸ್ಯೆನೂ ಬಗೆಹರ್ಸವ ಹನುಮಂತ ನೋಡ್ರಿ. ಹಾಗಾಗಿ ಒಂದು ಸ್ವಲ್ಪ ಹನುಮಂತಗೆ ಹೋಗಿ ಬಂದ್ರೆ ಮನಸ್ಸಿಗೆ ಸಮಾಧಾನನೂ ಇರ್ತೈತೆ ರೀ. ಹಾಗಾಗಿ ನಾನು ಪ್ರತಿ ಶನಿವಾರನ ಹನುಮಂತಗೆ ಹೋಗೇ ಬರ್ತೇನೆ ನೋಡ್ರಿ. ನಾನು ಮುಂಜಾನೆ ಎದ್ದ ಕೂಡಲೇ ಹೋಗೋದ್ರಿಂದ ನೈವೇದ್ಯ ಏನು ಮಾಡಿರಂಗಿಲ್ಲ ರೀ. ಹಾಗಾಗಿ ಪ್ರತಿ ವಾರನೂ ಸಕ್ಕರೆ ಮತ್ತು ಎಣ್ಣೆ ಉದ್ಬತ್ತಿ ತೊಗೊಂಡು ಹನುಮಂತಗೆ ಹೋಗಿ ಬರ್ತೇನೆ ರೀ. ಈಗ ನೋಡ್ರಿ, ನಾನು ಹನುಮಂತಗೆ ಹೋಗಿ ಬಂದೀನಿ ರೀ. ಹನುಮಂತಗೆ ಹೋಗಿ ಬಂದ ನಂತರ ಮನೆ ಕಸನೂ ಅಂಗಳ ಕಸ ಮತ್ತು ರಂಗೋಲಿ ಹಾಕೋದು ಮತ್ತು ನಾವು ಲಿಂಗ ಪೂಜೆ ಮಾಡ್ಕೋದು ಎಲ್ಲನೂ ಆಯ್ತು ನೋಡ್ರಿ. ಈಗ ನಾನು ಚಹಾ ಮಾಡಾಕ ಇಡೋದೇನು ರೀ. ನಾನು ಲಿಂಗ ಪೂಜೆ ಮಾಡ್ಕೊಂಗಿಂತ ಮೊದಲ ಚಹಾದು ಏನು ಕುಡಿಯಂಗಿಲ್ಲ ರೀ. ಯಾರು ಲಿಂಗ ದೀಕ್ಷೆ ತೊಗೊಂಡಿರ್ತಾರೆ ಅವ್ರು ನೋಡ್ರಿ. ಮತ್ತು ಈಗ ಮುಂಜಾನೆ ಎದ್ದ ಕೂಡಲೇ ಒಂದು ಸ್ವಲ್ಪ ಚಹಾ ಕುಡಿದ್ರೆ ಒಂದು ಸ್ವಲ್ಪ ಫ್ರೆಶ್ ಅನಿಸ್ತೈತೆ ರೀ ಎಲ್ಲ ಕೆಲಸ ಮಾಡೋಕ್ಕೂ. ಹಾಗಾಗಿ ಮತ್ತು ಚಹಾ ಕುಡಿಯೋಕ್ಕಿಂತ ಮೊದಲು ನಾನು ಒಂದು ಗ್ಲಾಸ ಬಿಸಿ ನೀರು ಕುಡಿತೇನೆ ರೀ. ಈಗ ಚಾನು ರೆಡಿ ಐತ್ರಿ. ಈಗ ನಮ್ಮ ಮನೆಯವರು ಚಹಾ ಕುಡಿಯಾಕತ್ ಹೇಳಿ ಕೂತಿದ್ದಾರೆ. ಮತ್ತು ಚಹಾ ಆಗುಸ್ತಕ ನಾನು ನಿನ್ನ ಕಡೆ ಅಕ್ಕಿ ತೊಳ್ಕೊಂಡು ಕುಕ್ಕರ್ಗೆ ಹಚ್ಸಾಕ ರೆಡಿ ಮಾಡ್ಕೊಂಡು ನೋಡ್ರಿ. ಈ ಕಡೆ ಚಹಾ ಕುಡ್ದು ಆ ಕಡೆ ಕುಕ್ಕರ್ ಹಚ್ಚಿದೇನೆ ರೀ. ಈಗ ಅನ್ನನೂ ರೆಡಿ ಆಗ್ತೈತೆ ರೀ. ಈಗ ಪಟ್ ಪಟ್ ಅಂತ ಹೇಳಿ ಚಹಾ ಕುಡಿದು ಇವತ್ತು ನಾಷ್ಟಾಕ ಏನು ಮಾಡೋದು ಅಂತ ಹೇಳಿ ಮೊದಲ ಪ್ರಿಪ್ರೇಷನ್ ಏನು ಮಾಡ್ಕೊಂಡಿಲ್ಲಾಗೇನು ರೀ. ಹಾಗಾಗಿ ಪಟ್ ಪಟ್ ಆಗೋದಂಥದ್ದು ರವಾ ಪಡ್ಡು ಇವತ್ತು ಮಾಡಿಕಿದೇನೆ ರೀ. ಅದು ಯಾವ ರೀತಿ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ರೀ. ಈಗ ನೋಡ್ರಿ, ಮೊದಲು ನಾನು ಒಂದು ಕಪ್ಪ ರವಾ ತೊಗೊಂಡೇನಿ ರೀ. ಈಗ ಅದಕ್ಕೆ ಒಂದು 2 ಸ್ಪೂನ್ ಆದಷ್ಟು ಕಡ್ಲೆ ಹಿಟ್ಟು ಹಾಕೊಂಡೇನೆ ನೋಡ್ರಿ. ಮತ್ತು ಇದು ಒಂದು ಸ್ವಲ್ಪ ತಿನ್ನು ಸೋಡಾ ಹಾಕೊಂಡೇನಿ ರೀ. ಒಂದು ಸ್ವಲ್ಪ ಉಪ್ಪು ಹಾಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಇಷ್ಟು ಹಾಕ್ಕೊಂಡು ಒಂದು ಅರ್ಧ ಕಪ್ನಷ್ಟು, ಯಾವ ಕಪ್ನಿಂದ ರವೆ ತೊಗೊಂಡಿಲ್ಲ ಅಷ್ಟು ಅರ್ಧ ಕಪ್ನಷ್ಟು ಮೊಸರು ಹಾಕೊಂಡೇನಿ ರೀ. ಮತ್ತು ಈಗ ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕೊಂಡೇನಿ ರೀ. ಒಂದು ಸ್ವಲ್ಪ ಟೇಸ್ಟ್ ಬರ್ತಾವೆ ರೀ. ಹಾಗಾಗಿ ಈಗೆಲ್ಲನೂ ಈಗ ಚೆಂದಾಗಿನ ಮಿಕ್ಸ್ ಮಾಡ್ಕೊತೇನೆ ರೀ. ಮತ್ತೀಗ ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು, ಒಮ್ಮೆಲೆ ಜಾಸ್ತಿ ನೀರು ಹಾಕೋಂಗಿಲ್ಲ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಒಂದು ಹದಕ್ಕೆ ಅಂತ ಹೇಳಿ ಅದನ್ನ ರೆಡಿ ಮಾಡ್ಕೋಬೇಕು ನೋಡ್ರಿ. ನಾವು ಇಡ್ಲಿ ಬ್ಯಾಟ್ರ್ ಯಾವ ರೀತಿ ರೆಡಿ ಮಾಡ್ಕೋತೇವೆ ನೋಡ್ರಿ, ಆ ರೀತಿ ನೋಡ್ರಿ. ಈಗ ಇಷ್ಟು ಈ ರೀತಿ ರೆಡಿ ಮಾಡ್ಕೋಬೇಕ್ರಿ. ಮತ್ತೀಗ ಒಂದು ಸ್ವಲ್ಪ ಇದನ್ನ ಮುಚ್ಚಿ ಒಂದು 10 ನಿಮಿಷ ನೆನೆಯಾಕೆ ಬಿಡುನು ರೀ. ಅಲ್ಲಿವರೆಗೆ ನಾನು ಚಟ್ನಿ ರೆಡಿ ಮಾಡ್ಕೋತೇನೆ ರೀ. ಈಗ ಹಸಿ ಕೊಬ್ಬರಿ ತೊಗೊಂಡೇನಿ ರೀ, ಕಟ್ ಮಾಡ್ಕೊಂಡು ಅದಕ್ಕೆ ಈಗ ಒಂದು ಸ್ವಲ್ಪ ಪುಟಾಣಿ ಹಾಕೋತೇನೆ ರೀ.
ಮತ್ತೊಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡೇನಿ ರೀ. ಮತ್ತು ಹಸಿ ಮೆಣಸಿನ್ಕಾಯಿ ಒಂದು ತೊಗೊಂಡೇನಿ ರೀ. ನಿಮಗೆ ಜಾಸ್ತಿ ಖಾರ ಬೇಕಾದ್ರೆ ಜಾಸ್ತಿ ತೊಗೋರಿ. ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡು ಈಗ ಇದನ್ನ ಸಣ್ಣ ಮಿಕ್ಸಿ ಮಾಡ್ಕೊತೇನೆ ರೀ. ಮತ್ತು ಈಗ ನೋಡಿರಿ, ಈಗ ಸಣ್ಣಂಗೆ ರುಬ್ಕೊಂಡೇನಿ ರೀ. ಈಗ ಇದಕ್ಕೆ ನಾನು ನಾರ್ಮಲಾಗಿ ಸಾಸಿವೆ, ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ನಾರ್ಮಲಾಗಿ ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಟಿದ್ದೇನೆ ನೋಡಿರಿ. ಈಗ ಈ ರೀತಿ ಚಟ್ನಿನೂ ರೆಡಿ ಆಯ್ತು ರೀ. ಅಲ್ಲಿವರೆಗೆ ಇದು ಹಿಟ್ಟು ನೋಡಿರಿ, ಎಷ್ಟು ನೀರು ಹಾಕಿದ್ರು ಎಲ್ಲ ನೀರೆಲ್ಲ ಹಿರ್ಕೊಂಡು ಗಟ್ಟಿ ಆಗೈತೆ ರೀ. ಇದಕ್ಕೆ ಈಗ ನಾನು ಮತ್ತೊಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಇದಕ್ಕಿಂತ ಒಂದು ಸ್ವಲ್ಪ ತೆಳು ಮಾಡ್ಕೋಬೇಕ್ರಿ, ಜಾಸ್ತಿ ತೆಳು ಏನು ಮಾಡ್ಕೋದಿಲ್ಲ ರೀ. ಈಗ ನೋಡಿರಿ, ಈ ರೀತಿ ಮಾಡ್ಕೋಬೇಕ್ರಿ. ಈಗ ತವೆನೂ ಕಾದೈತೆ ನೋಡಿರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ಈ ರೀತಿ ಎಲ್ಲದಕ್ಕೂ ಎಣ್ಣೆ ಹಾಕ್ಕೋಬೇಕ್ರಿ. ಒಂದು ಸ್ವಲ್ಪ ಸ್ವಲ್ಪ ಒಂದು ಡ್ರಾಪ್ ಡ್ರಾಪ್ ಆದಷ್ಟು ಎಣ್ಣೆ ಹಾಕ್ಕೊಂಡು ಈ ರೀತಿ ಎಲ್ಲನೂ ಒಂದು ಫಸ್ಟಿಗೆ ಈ ಸರಿ ಈ ರೀತಿ ಎಲ್ಲ ಹಾಕೊಂಡು ಹಚ್ಕೋಬೇಕ್ರಿ ಎಣ್ಣೆ. ಮತ್ತು ಈಗ ನಾನು ಈ ರೀತಿನ ಪಡ್ಡು ಹಾಕೋದು ನೋಡಿರಿ. ಇದಂತೂ ನಾರ್ಮಲ್ ಎಲ್ಲರಿಗೂ ಗೊತ್ತಿರತೈತ್ರಿ. ಈ ರೀತಿ ಎಲ್ಲನೂ ಪಡ್ಡ ಹಾಕೋತೇನೆ ರೀ. ಇದು ಮಸ್ತಾಗಿ ಬರ್ತಾವೆ ನೋಡ್ರಿ. ಮತ್ತು ಫಾಸ್ಟಾಗಿನೂ ಮಾಡ್ಬೋದು ರೀ. ಟೇಸ್ಟೂ ಅಷ್ಟು ಸೂಪರಾಗಿರ್ತೈತೆ ರೀ. ಮತ್ತು ಮುಂಜಾನೆ ಎದ್ದು ನಾವು ಗಡಿಬಿಡಿಯಾಗ ಏನು ಮಾಡೋದು ಅಂದಾಗ ಈ ರೀತಿ ಮಾಡ್ಬೋದು ನೋಡ್ರಿ. ಈಗ ಒಂದು ಸ್ವಲ್ಪ ಮುಚ್ತೇನೆ ರೀ ಇದು. ಈಗ ಮುಚ್ಚಿ ಒಂದು 2-3 ನಿಮಿಷ ಬಿಡ್ಬೇಕ್ರಿ. ಅಂದ್ರೆ ಚಂದಂಗೆ ಬೇಯ್ತೈತ್ರಿ. ಮ್ಯಾಗ ಮುಚ್ಚೋದ್ರಿಂದ ಆದಷ್ಟು ಮ್ಯಾಗಿಂದನೂ ಎಲ್ಲನೂ ಬೇಯ್ತೈತಿ ನೋಡ್ರಿ. ಮತ್ತು ಈ ರೀತಿ ಎಲ್ಲನೂ ತಿರುವಿ ಹಾಕೋತೇನೆ ರೀ. ಇದು ಒಂದು ಸ್ವಲ್ಪನೂ ಅಂಟಂಗಿಲ್ಲ ರೀ. ಪಟ್ ಪಟ್ ಅಂತ ಹೇಳಿ ಈಗ ನೋಡಿರಿ ಯಾವ ರೀತಿ ಪಟ್ ಪಟ್ ಅಂತ ಹೇಳಿ ಹೊಂಟ್ತಾವ್ರಿ, ಅಂಟಂಗಿಲ್ಲ ರೀ ತವೆ ಕೊಟ್ಟು. ಅದಲ್ದೆ ಅದು ನಾನ್ ಸ್ಟಿಕ್ನೇ ಐತ್ರಿ. ಹಾಗಾಗಿನೂ ಮತ್ತು ಇಲ್ಲಿ ನೀವು ಬೇರೆ ತವೆದಾಗ ಮಾಡ್ರೂ ಅಷ್ಟು ಮಸ್ತಾಗಿನೂ ಬರ್ತಾವೆ ರೀ. ಮತ್ತು ಫಾಸ್ಟಾಗಿನೂ ಮಾಡ್ಕೋಬೋದು ರೀ. ಟೇಸ್ಟೂ ಸೂಪರಾಗಿರ್ತೈತೆ ರೀ. ಈಗ ಹುಡುಗರಿಗೆ ಟಿಫನ್ ಬಾಕ್ಸ್ಗೆ ಹಾಕಾಕ ಅರ್ಜೆಂಟ್ದಾಗ ಈ ರೀತಿ ಪಟ್ ಪಟ್ ಅಂತ ಹೇಳಿ ಮಾಡ್ಕೋಬೋದು ನೋಡಿರಿ. ಈಗ ನೋಡಿರಿ, ಸೂಪರಾಗಿರೋ ಪಡ್ಡ ರೆಡಿ ಅದ ನೋಡಿರಿ. ಈಗ ಎರಡೂ ಸೈಡ ಬೇದಿತ್ತು ನೋಡ್ರಿ ಇದು. ಈಗ ಮಸ್ತಾಗಿ ಪಡ್ಡ ರೆಡಿ ಅದು ನೋಡ್ರಿ. ಈ ರೀತಿ ಇಡ್ಲಿನೂ ಮಾಡ್ಕೋಬೋದು ರೀ. ನಾ ಹಿಂದಿನ ಒಂದು ವಿಡಿಯೋದಾಗ ಇಡ್ಲಿ ಮಾಡಿ ತೋರಿಸಿದೇನೆ ರೀ. ಆದರೆ ಈ ಸರಿ ಪಡ್ಡು ಮಾಡೋದೇನು ರೀ. ಪಡ್ಡುನು ಮಸ್ತ್ ಸೂಪರಾಗಿ ಬರ್ತಾವೆ ನೋಡ್ರಿ. ಈಗ ಇವ ನೋಡ್ರಿ ಮಸ್ತಂಗಿ ಬೇದವ್ರಿ. ಇದೀಗ ತಕ್ಕೋತೇನೆ ರೀ. ಮತ್ತು ಇದೀಗ ತಕ್ಕೋತೇನೆ ರೀ. ಮತ್ತೊಂದು ಸ್ವಲ್ಪ ಮತ್ತೊಮ್ಮೆ ಹಾಕ್ತೇನೆ ನೋಡ್ರಿ. ಈ ಸರಿ ಏನು ನಾವು ತವೆಕ ಹಿಂಗೆಲ್ಲ ಎಣ್ಣೆ ಎಲ್ಲ ಹಚ್ಚೋ ಅವಶ್ಯಕತೆ ಇಲ್ಲ ರೀ. ಮೊದಲೊಮ್ಮೆ ಹಚ್ಚಿದ್ರೆ ಸಾಕ್ರಿ. ಈಗ ಪಟ್ ಪಟ್ ಹಾಕಿದ ಕೂಡಲೇ ಪಟ್ ಪಟ್ ಅಂತ ಹೇಳಿ ಇಡ್ಲಿ ಚಂದ ಹೇಳ್ತಾವ್ರಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ ಮತ್ತು ನಿಮಗೂ ಹೆಂಗೆ ಅನ್ಸಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮಸ್ತ್ ಸೂಪರಾಗಿನೂ ಬರ್ತಾವ್ರಿ, ಫಾಸ್ಟಾಗಿನೂ ಮಾಡ್ಕೋಬೋದು ರೀ ಮತ್ತು ಹುಡುಗರು ಇಷ್ಟಪಡ್ತಾವ್ರಿ. ಮತ್ತು ನೀವು ಇದ್ರೊಳಗೆ ಬೇಕಾದ್ರೆ ಉಳ್ಳಾಗಡ್ಡಿ ಕಟ್ ಮಾಡಿ ಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಕೋಬೋದು ರೀ. ಆದ್ರೆ ನಾ ಹಾಕಿಲ್ಲ ರೀ. ಈಗ ನೋಡಿರಿ ಸೂಪರಾಗಿ ಕೊಬ್ಬರಿ ಚಟ್ನಿ ಮತ್ತು ರವೆ ಪಡ್ಡು ರೆಡಿ ಆಗಿದ್ದು ನೋಡಿರಿ. ಮತ್ತು ಟೇಸ್ಟ್ನೂ ಅಷ್ಟು ಸೂಪರಾಗಿರ್ತಾವ್ರಿ ಮತ್ತು ಅಷ್ಟು ಟೇಸ್ಟಾಗಿನೂ ಬಂದಿತ್ತು ರೀ ರೆಸಿಪಿನೂ ಅಂತ ಹೇಳ್ಬೋದು ನೋಡಿರಿ. ನೀವು ಭೀ ಒಮ್ಮೆ ಟ್ರೈ ಮಾಡಿ ನೋಡಿರಿ. ನೋಡಿರಿ ಯಾವ ರೀತಿ ಒಳಗೆಲ್ಲನೂ ಫುಲ್ಲಂಗಿ ಚಂದ ಬೆದಿರ್ತೈತ್ರಿ. ನೀವು ಬೇಕಾದ್ರೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲನೂ ಹಾಕಿನೂ ಮಾಡ್ಕೋಬೋದು ರೀ. ಆದ್ರೆ ನಾನು ಹಂಗೆ ಪ್ಲೇನ ಮಾಡ್ಕೊಂಡೆ ನೋಡಿರಿ. ನೋಡಿರಿ ಇವತ್ತಿಂದ ವಿಡಿಯೋ, ಇವತ್ತಿಂದ ನನ್ನ ಲಾಗ ನಿಮಗೆ ಹೆಂಗೆ ಅನ್ಸಂತ ಹೇಳಿ ನನಗೂ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ನನ್ನ ರೆಸಿಪಿನೂ ನಿಮ್ಗೆ ಹೆಂಗೆ ಅನ್ಸಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಒಮ್ಮೆ ಮಾಡಿ ನೋಡಿರಿ. ಮತ್ತು ನನ್ನ ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.